ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ಬಂದಿದೆ. ವೈಯಕ್ತಿಕ ಮಾಹಿತಿ: ಹೆಸರು ಶ್ರಾವಣಿ ಕೆ ಮೂರ್ತಿ, ವಯಸ್ಸು ಮೂವತ್ತೈದು ವರ್ಷ, ಜನ್ಮ ದಿನಾಂಕ ಇಪ್ಪತ್ತೆರಡು ಎಂಟು ಹತ್ತೊಂಬತ್ತು ನೂರ ತೊಂಬತ್ತು, ಎತ್ತರ ಐದು ಅಡಿ ನಾಲ್ಕು ಇಂಚು, ತೂಕ ಐವತ್ತಾರು ಕೆ ಜಿ, ವೈವಾಹಿಕ ಸ್ಥಿತಿ ಎರಡನೇ ಮದುವೆ, ವಿಚ್ಛೇದಿತ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಪ್ರಸ್ತುತ ವಿಳಾಸ ವಿದ್ಯಾರಣ್ಯಪುರ, ಬೆಂಗಳೂರು, ಮಾತೃಭಾಷೆ ಕನ್ನಡ ಅಂತೇಳಿ ತಿಳಿಸಿದ್ದಾರೆ. ನೀವು ನೋಡ್ಬೋದು ಸ್ನೇಹಿತರೆ, ತುಂಬ ಒಳ್ಳೆಯ ಪ್ರೊಫೈಲ್ ಆಗಿರೋದ್ರಿಂದ ಆದಷ್ಟು ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಅಂತೀನಿ ಹೇಳ್ತೀನಿ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಹತೆ B S C, M S C computer science, ಉದ್ಯೋಗ I T ಕಂಪ್ನಿಯಲ್ಲಿ ಕೆಲಸ, ಸಾಫ್ಟ್ವೇರ್ ಸಪೋರ್ಟರ್ ಇಂಜಿನಿಯರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರಂತೆ. ಮಾಸಿಕ ಆದಾಯ ಒಂದು ಲಕ್ಷ ರೂಪಾಯಿ ಇದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇವ್ರ ಹತ್ರ ಒಂದು ಒಳ್ಳೆಯ ಕಾರು ಕೂಡ ಇದೆ ಮತ್ತು ಒಂದು ಸ್ವಂತ ಮನೆ ಕೂಡ ಇದೆ ಅಂತ ಹೇಳಿದ್ದಾರೆ. ಕುಟುಂಬ ಮಾಹಿತಿ: ತಂದೆ ಕಿರಣ್ ಮೂರ್ತಿ ಖಾಸಗಿ ಉದ್ಯೋಗಿ, ತಾಯಿ ಉಷಾ ಮೂರ್ತಿ ಗೃಹಿಣಿ, ಸಹೋದರರು ಒಬ್ಬ ಸಹೋದರ ಬಿ ಎ ಮೆಕ್ಯಾನಿಕಲ್ ಉದ್ಯೋಗದಲ್ಲಿ ಇದ್ದಾರೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಕುಟುಂಬದವರು ಕೂಡ ತುಂಬ ಚೆನ್ನಾಗಿದ್ದಾರೆ. ಅವರಿಗೆ ಎರಡನೇ ಮದುವೆ ಆಗೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅಂಥೇಳಿ ಹೇಳಿದಾರಂತೆ. ಹುಡುಗ ಮಾತ್ರ ಒಳ್ಳೆಯವರಾಗಿದ್ದರೆ ಸಾಕು ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಅವರು ಸಪ್ರೇಟಾಗಿ ಕೂಡ ಇರ್ಬೋದು ಅಂಥೇಳಿ ತಿಳಿಸಿದ್ದಾರೆ. ಹಳೆಯ ವಿವಾಹದ ಹಿನ್ನೆಲೆ ಸ್ಥಿತಿ, ಎರಡನೇ ಮದುವೆ, ವಿಚ್ಛೇದ ವಿಚ್ಛೇದನ, ಪರಸ್ಪರ ಒಪ್ಪಿಗೆ. ರೀಸನ್: ಒಬ್ಬರ ಅಭಿರುಚಿ, ಸ್ವಭಾವ ಮತ್ತು ಜೀವನ ಗುರಿಗಳು ಹೊಂದಿಕೆಯಾಗದ ಕಾರಣ ಎರಡೂ ಕುಟುಂಬಗಳ ಒಪ್ಪಿಗೆಯೊಂದಿಗೆ ಶಾಂತಿಯುತವಾಗಿ ವಿಚ್ಛೇದನ ನಡೆಯಿತು ಎಂದು ತಿಳಿಸಿದ್ದಾರೆ ಸ್ನೇಹಿತರೆ. ರೀಸನ್ ಇನ್ನೂ ತುಂಬ ಇದೆ. ಅವರು ಇದು ಒಂದು ಸಾಧಾರಣವಾಗಿ ರೀಸನನ್ನು ಕೊಟ್ಟಿದ್ದಾರೆ. ನೀವು ಹುಡುಗನ ಹತ್ರನೇ ನಾನು ಪೂರ್ತಿ ವಿಷಯವನ್ನು ಹೇಳ್ತೀನಿ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೋಡ್ಬೋದು, ತುಂಬ ಚೆನ್ನಾಗಿದ್ದಾರೆ, ಪ್ರೊಫೈಲ್ ಕೂಡ ತುಂಬ ಚೆನ್ನಾಗಿದೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಜಾತಿ ಸ್ಮಾರ್ತ ಅಂತೇಳಿ ತಿಳಿಸಿದ್ದಾರೆ. ರಾಶಿ ತುಲಾ, ನಕ್ಷತ್ರ ಸ್ವಾತಿ, ಗೋತ್ರ ಭಾರ್ಗವ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಪ್ರೊಫೈಲ್ ತುಂಬ ಚೆನ್ನಾಗಿದೆ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ, ಯಾಕಂದರೆ ಈ ಥರ ಒಳ್ಳೆಯ ಪ್ರೊಫೈಲ್ ಸಿಗಲ್ಲ. ಬಯಸುವ ವರನ ವಿವರಗಳು: ವಯಸ್ಸು ಮೂವತ್ತೊಂದರಿಂದ ನಲವತ್ತು ವರ್ಷದ ಒಳಗೆ ಇರಬೇಕಂತ ಹೇಳಿದ್ದಾರೆ. ಶಿಕ್ಷಣ ಪದವಿ, S S L C and P U C ಆದರೂ ಪರವಾಗಿಲ್ಲ. ಉದ್ಯೋಗ I T, government, bank, business ಏನು ಮಾಡಿದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸ್ಥಳ ಬೆಂಗಳೂರು ಅಥವಾ ಹತ್ತಿರದ ಜಿಲ್ಲೆಗಳು ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ವೈವಾಹಿಕ ಸ್ಥಿತಿ ಅವಿವಾಹಿತ, ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಸ್ವೀಕಾರ ಮಾಡ್ತೀವಿ ಅಂಥೇಳಿ ತಿಳಿಸಿದ್ದಾರೆ. ಮದುವೆ ಆದರೂ ಸರಿ, ಆಗದೇ ಇದ್ದರೂ ಪರವಾಗಿಲ್ಲ ಅಂತೇಳಿದರೆ, ಹುಡುಗ ಇವರ ಜೊತೆ ಚೆನ್ನಾಗಿದ್ದರೆ ಸಾಕಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಸಂಪರ್ಕ ಮಾಹಿತಿ, ವಿಳಾಸ, ಮನೆ ನಂಬರ್ ನೂರ ಹನ್ನೆರಡು, ಆರನೇ ಕ್ರಾಸ್, ವಿದ್ಯಾರಣ್ಯಪುರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಏಳು. ಮೊಬೈಲ್ ಸಂಖ್ಯೆಯನ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ಕೊಡ್ತೀವಿ ಸ್ನೇಹಿತರೆ. ಆದಷ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀವಿ ಸ್ನೇಹಿತರೆ. ಏನೇ ಅನಿಸಿಕೆ ಇದ್ದರೂ ನೀವು ತಿಳಿಸ್ಬೋದು ಕಮೆಂಟ್ ಮುಖಾಂತರ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕೆ ಹೋಗಬೇಡಿ ಸ್ನೇಹಿತರೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ನೋಡಿ.